ವೀಕ್ಷಕರೇ ನಮಸ್ಕಾರ, welcome back Drishtikon channel. ಗಾಯದ ಮೇಲೆ ಬರೆ.
ಹ್ಮ್
K S R T C ಈ ದರ ಏರಿಕೆಯಾಗಿ ಇನ್ನೂ ತಿಂಗಳು ಕಳೆದಿಲ್ಲ, ಅಲ್ಲೇ ಬೆಂಗಳೂರು ಸಿಟಿಸನ್ಗೆ ಮೆಟ್ರೋ ಅನ್ನೋ ಒಂದು ಶಾಕ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಈ ಶಾಕ್ ಬಂತು? ಇವತ್ತಿನ ಬಿಸಿ ಬಿಸಿ ಸುದ್ದಿ ಮೆಟ್ರೋ. ಸುಪ್ರೀತ್ ಅವರೇ, ಏನಿದರ ಮೆಟ್ರೋ, ಈ ವಿಷಯ ಏನಿದ್ರ ಬಗ್ಗೆ?
ಹ್ಮ್ Rakshit, Bengaluru Metro Railway Corporation of Limited.
ಹಾ
Hmm yes, of course rate hike ಆಗಿದೆ. ಸರಿ, ಭಾಗಶಃ ರೇಟ್ ಹೈಕ್ ಮಾಡೋದು ಸಹಜವಾಗಿ ಎಲ್ಲ ಕಡೆ ಇದ್ದೇ ಇರುತ್ತೆ. ಯಾವ ತರ ಐದು ರೂಪಾಯಿ, ಹತ್ತು ರೂಪಾಯಿ ಅಥವಾ ಐದು ಪರ್ಸೆಂಟು, ನಾಲ್ಕು ಪರ್ಸೆಂಟ್ ಆ ತರ ಇರುತ್ತೆ.
ಹ್ಮ್
ಈಗ ಈಗಿನ ಸರ್ಕಾರ ಬರೀ ಮೆಟ್ರೋ ಅಂತಲ್ಲ, ಈಗ K S R T C ಆಗ್ಲಿ, ಬಿ ಎಂ ಟಿ ಸಿ ಆಗ್ಲಿ, even sub register sub register office ಹೋಗಿ ರಕ್ಷಿತ್, ಚಾಪಕಾಗದ ಬೆಲೆ, ಆ ಚಾಪಕಾಗದ ಬೆಲೆ ಈಗ ಎಷ್ಟು ರೂಪಾಯಿ ತರ್ತೀರಿ ನೀವು?
ಹೌದು, ಚಾಪಕಾಗದ ಬೆಲೆ ಕೂಡ, ಚಾಪಕಾಗದ, ಹೌದು. ಹ್ಮ್ ಹೌದು. ಹಾ, ಎಷ್ಟಿದೆ ಈಗ ಸರ್?
ಪ್ರೆಸೆಂಟ್ಲಿ ಎಷ್ಟು ತರ್ತೀರಿ?
ಮೊದ್
ಮಿನಿಮಮ್ ಅಂದ್ರೆ ನೂರು ರೂಪಾಯಿ ಬೇಕು ರೀ.
ಮುಂಚೆ ಇಪ್ಪತ್ತು ರೂಪಾಯಿಗೂ ಸಿಕ್ತಿದ್ದು ಇದ್ದಿದ್ದು ಮುಂಚೆ ಇಪ್ಪತ್ತು ರೂಪಾಯಿಗೆ ಇರ್ತಿತ್ತು.
ಇಪ್ಪತ್ತು ರೂಪಾಯಿಗೆ ಬೇಸಿಕ್ ರೇಟ್ ಸಿಕ್ತಿತ್ತು, ಇಪ್ಪತ್ತು ರೂಪಾಯಿಗೆ ಬೇಸಿಕ್ ರೇಟ್ ಬರ್ತಾ ಇತ್ತು.
ಹಾ ಹ್ಮ್
ಈಗ ನೂರು ರೂಪಾಯಿ ಬೇಕಾಗಿದೆ.
ಹಾ ಹಾ
ನೂರು ರೂಪಾಯಿ ಬೇಕು ಅಂತ ಹೇಳಿದ್ರೆ ಈ ಬೆಲೆ ಕ್ರಮೇಣ ಕ್ರಮೇಣ ಏನಾಗ್ತಾ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮೆಟ್ರೋದಲ್ಲಿ ಏನಾಗಿದೆ ಅಂದ್ರೆ ನಲವತ್ತೇಳು ಪರ್ಸೆಂಟ್ ಬರೋಬರಿ, ಅಂದ್ರೆ ಐವತ್ತು ರೂಪಾಯಿ ಇರೋದು ತೊಂಬತ್ತು ರೂಪಾಯಿ ಆಗಿದೆ.
ನಲ್ವತ್ತು ನಲವತ್ತೇಳು ಪರ್ಸೆಂಟ್. ಹ್ಮ್ ಹ್ಮ್ ಹ್ಮ್
ಅಷ್ಟಾಗಿದೆ ಅಂದ್ರೆ ಸೂಕ್ಷ್ಮವಾದ ವಿಚಾರ ಅಲ್ವಾ ಇದು?
ಹ್ಮ್ ಇನ್ನೊಂದು, ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಮೆಟ್ರೋ ಬೆಲೆ ಏರಿಕೆ ಇರೋದು ಬೆಂಗಳೂರಲ್ಲಿ ಅಂತ ಹೇಳ್ತಾರೆ.
ಹಾ, ನಮ್ಮ ರಾಜ್ಯದಲ್ಲಿ ನಮ್ಮ ಹೆಮ್ಮೆಯ ರಾಜ್ಯ, ನಮ್ಮ ಹೆಮ್ ನಮ್ಮ ಮೆಟ್ರೋ ನಮ್ಮ ಹೆಮ್ಮೆ.
ಹ್ಮ್
ಎಮ್ಮೆ ಅನ್ನೋದು ಹೆಮ್ಮೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನನಗೆ ಅದರಲ್ಲಿ.
ಹ್ಮ್ ಅದು ನಿಜನಾ ಅದು ಕೇಳಿದ್ದು?
ಹಂಡ್ರೆಡ್ ಪರ್ಸೆಂಟ್ ಇಡೀ ನಮ್ಮ ದೇಶದಲ್ಲಿ ವೀಕ್ಷಕರೇ, ಇಡೀ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದ ಮೆಟ್ರೋ ಬೆಲೆ ಹೆಚ್ಚಾಗಿದೆ, ನಂಬರ್ ಒನ್ ಅಂತ ಹೇಳ್ಬೋದು.
ಹಾ ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಸ್ವಲ್ಪ ಉದಾಹರಣೆಗಳು ಹೇಳಿದ್ರಲ್ಲ ನೀವೇನೆ ರಕ್ಷಿತ್, ಯಾವ್ದದು?
ಆ ಕೆಲವೊಂದು ಈಗ ಒಂದು ಸರ್, ಒಂದು ಡೆಲ್ಲಿಲಿ ಹೇಳ್ಬೇಕು ಅಂತ ಈಗ ನಾನು ಇಪ್ಪತ್ತು ಕಿಲೋಮೀಟರ್ ಮಾತ್ರ ಹೇಳ್ಕೊಂಡು ಹೋಗ್ತೀನಿ.
ಹಾ ಹಾ ಇಪ್ಪತ್ತು ಕಿಲೋಮೀಟರ್ಗೆ.
ಒಂದು ನಾಲ್ಕರಿಂದ ಐದು ರಾಜ್ಯಗಳು ಬರೀ ಇಪ್ಪತ್ತು ಕಿಲೋಮೀಟರ್ ಏನೇ ಯಾವ ಇದಿದೆ ರೇಟ್ ಇದೆ ಅಂತ ಹೇಳ್ತಾರೆ.
ಹಾ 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 ಹಾ
ದೆಹಲಿಯಲ್ಲಿ ಇಪ್ಪತ್ತೊಂದು ಕಿಲೋಮೀಟರ್ಗೆ ಐವತ್ತು ರೂಪಾಯಿ, ಮುಂಬೈಲಿ ಇಪ್ಪತ್ತೊಂದು ಕಿಲೋಮೀಟರ್ಗೆ ಐವತ್ತು ರೂಪಾಯಿ.
ಹಾ ನಮ್ಮಲ್ಲಿ ಎಷ್ಟಿದೆ ಹಾಗಾದ್ರೆ?
ಇನ್ನೊಂದೆರಡು ಹೇಳ್ಬಿಡ್ತೀನಿ.
ಹಾ
ಹೈದರಾಬಾದಲ್ಲಿ ಇಪ್ಪತ್ತು ಕಿಲೋಮೀಟರ್ಗೆ ನಲ್ವತ್ತು ರೂಪಾಯಿ, ಕೋಲ್ಕತ್ತಾದಲ್ಲಿ ಇಪ್ಪತ್ತೈದು ರೂಪಾಯಿ, ಚೆನ್ನೈಯಲ್ಲಿ ಮೂವತ್ತೈದು ರೂಪಾಯಿ, ಬೆಂಗಳೂರಲ್ಲಿ ಎಂಬತ್ತು ರೂಪಾಯಿ.
ಹಾ ಹ್ಮ್ ಹ್ಮ್ ಇಪ್ಪತ್ತು ಕಿಲೋಮೀಟರ್ಗೆ, ಇಪ್ಪತ್ತು ಕಿಲೋಮೀಟರ್ಗೆ ವೀಕ್ಷಕರೇ ನೋಡಿ, ಇಲ್ಲಿ ನಮ್ಮ ಕೊಲೀಗ್ ರಕ್ಷಿತ್ ಅವ್ರು ಹೇಳಿದಾಗೆ ಇಪ್ಪತ್ತು ಕಿಲೋಮೀಟರ್ಗೆ ಎಂಬತ್ತು ರೂಪಾಯಿ ಅಂದ್ರೆ, ರಕ್ಷಿತ್ ಈಗ ಬೆಂಗಳೂರಲ್ಲಿ ಜೀವನ ಮಾಡ್ತಾವ್ರಲ್ಲ ಜನಸಾಮಾನ್ಯರು, ಯಾರ್ಯಾರು ಮೆಟ್ರೋಗೆ ಹೋಗ್ತಾರೆ ಹೇಳಿ ನೋಡೋಣ.
ಇಪ್ಪತ್ತು ಕಿಲೋಮೀಟರ್ ಹೇಳಿದ್ದೆಲ್ಲ ಇಪ್ಪತ್ತು ಕಿಲೋಮೀಟರ್ಗೆ ಎಂಬತ್ತು. ಹ್ಮ್ ಹ್ಮ್ ಹೌದು, ಮಿಡಲ್ ಕ್ಲಾಸ್.
ಮೆಟ್ರೋಗೆ ಯಾರ್ಯಾರು ಹೋಗ್ತಾರೆ? ಮಿಡಲ್ ಕ್ಲಾಸ್ ಹೋಗ್ತಾರೆ, ಲೋಯರ್ ಕ್ಲಾಸ್ ಹೋಗ್ತಾರೆ.
ಹೌದು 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 ಹೌದು, ಖಂಡಿತ ಖಂಡಿತ.
ಸರಿ, ನಾನು ಹೇಳ್ತಿರೋದು. ಅದು ಬಿಟ್ರೆ ಇನ್ಯಾರು ಹೋಗ್ತಾರೆ ರಕ್ಷಿತ್?
ಅದು ಬಿಟ್ರೆ ಆ ಅದಕ್ಕಿಂತ ಉನ್ನತದಲ್ಲಿರೋರು ಅವ್ರ ಕ್ಯಾಬು ಇದು ಅದ್ರಲ್ಲಿ ಹೋಗ್ತಾರ.
ಸ್ಟೂಡೆಂಟ್ಸ್ ಹೋಗ್ಬೋದು, ಕ್ಯಾಬ್ ಮಾಡ್ಕೊಂಡು ಹೋಗ್ತಾರೆ. ಈವನ್ ಯಾರು ಮೆಟ್ರೋಪಾಲಿಟನ್ ಸಿಟಿನಲ್ಲಿ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಸ್ ಕೂಡ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಸಂಬಳ ತಗೊಳ್ತಿರೋರು ಒಳ್ಳೆ ಒಂದು ಕ್ವಾಲಿಟಿ ಕಾರ್ಗಳನ್ನು ಓಡಾಡ್ತಾರೆ.
ಹ್ಮ್ ಹೌದು, ಖಂಡಿತ.
ಎಂ ಎಲ್ ಎಗಳು ಸಪರೇಟ್ ಎಸ್ಕಾರ್ಟ್, ಝೀರೋ ಟ್ರಾಫಿಕ್.
ಹೌದು. ಹ್ಮ್ ಹ್ಮ್ ಹ್ಮ್
ಅದ್ ಬಿಟ್ಟು ಇನ್ನು I P S I A S ಆಫೀಸರ್ಗಳಿಗೆ ಹಿಂದ್ಗಡೆ ಒಂದ್ ಗಾಡಿ, ಮುಂದ್ಗಡೆ ಒಂದ್ ಗಾಡಿ.
ಹ್ಮ್ ಹೌದು
ಜನಸಾಮಾನ್ಯರಿಗೋಸ್ಕರ ಇದು ಹಾಕಿರೋದು.
ಹೌದು ಹೌದು.
ಇವ್ರಿಗೆ ಈ ತರ ರೇಟ್ ನ ಹಾಕೊಟ್ಬಿಟ್ರೆ ಏನ್ ಹೇಳ್ಬೋದು ನೀವು?
ಬರೋಬ್ಬರಿ ನಲವತ್ತೇಳು ಪರ್ಸೆಂಟ್ ಬರೋಬ್ಬರಿ.
ನಲ್ವತ್ತೇಳು ಪರ್ಸೆಂಟ್ ಅದನ್ನ ಉಪಯೋಗಕ್ಕೆ ಅಂತ ಮಾಡಿರೋದು, ಕಡಿಮೆ ರೇಟ್ ಅಲ್ಲಿ ಜನ ಓಡಾಡ್ಲಿ ಅನ್ನೋ ಉದ್ದೇಶಕ್ಕೆ.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲೂ ಒಂದ್ ಡಿಸ್ಕೌಂಟ್ ಮಾಡಿದ್ದಾರೆ, ಆ ವಿಚಾರ ಜನಕ್ಕೆ ಗೊತ್ತಿಲ್ಲ.
ಹ್ಮ್
ಭಾನುವಾರ ಹೋದ್ರೆ ಹತ್ತು ಪರ್ಸೆಂಟ್ ಕಡಿಮೆ,
ಹಾ, ಹಬ್ಬಗಳಲ್ಲಿ ಕಡಿಮೆ.
ಹಬ್ಬಗಳಲ್ಲಿ ಹತ್ತು ಪರ್ಸೆಂಟ್ ಕಡಿಮೆ.
ಹ್ಮ್ ಹ್ಮ್ ಆಮೇಲೆ ಪೀಕ್ ಅವರ್ಸ್ ಏನಾರು ಇಲ್ಲ ಅಂತಂದ್ರೆ ಆಗ ಕಡಿಮೆ ಅಂತ ಏನೋ ಒಂದು.
ಈ ತರ ಎಲ್ಲ ಯಾಕೆ ಮಾಡ್ಬೇಕು? ಪೀಕ್ ಅವರ್ಸ್ ಕಡಿಮೆ ಅಂತ ಹೇಳಿದಾರೆ, ಹೌದೌದು.
ಹಾ,
ಅವೆಲ್ಲ ಯಾಕೆ ವಿಚಾರ ಇವೆಲ್ಲ? ನನಗೇನೋ ಸರ್ಕಾರ ನಡೆಸೋ ಒಂದು ತೀರಲ್ಲ ಅನ್ನಿಸ್ತಾ ಇದೆ.
ಆಮೇಲೆ ಇನ್ನು ಇನ್ನ ಇನ್ನೊಂದು ಇನ್ನೊಂದು ಸುಪ್ರೀತ್ ಅವರೇ, ಡಿ ಕೆ she ಅವರು ಒಂದು ಮಾತು ಹೇಳಿದ್ರು, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಇದೆಲ್ಲ ಅಂತ ಒಂದು ಮಾತು ಹೇಳಿದ್ರು.
ಹಾ ಆ ಡಿ ಕೆ she ಅವರು ಅಂತ ಹೇಳಿದ್ರು. ವೀಕ್ಷಕರೇ, ಇದು ತುಂಬಾ ಇಂಪಾರ್ಟೆಂಟ್.
ಅದೇನದು? ಹಾ,
ಡಿ ಕೆ ಶಿವಕುಮಾರ್ ಅವರು ಇದ್ರಲ್ಲ, ಡಿ ಸಿ ಎಂ, ನನ್ಗೇನೋ ಒಂಥರ ವಿಪರ್ಯಾಸ ಅನ್ನಿಸ್ಬಿಟ್ಟು ಈ ಮಾತುಗಳನ್ನ ಕೇಳಲಿಕ್ಕೆ. ಈ ಮೆಟ್ರೋ ಬಲೆಗೂವೆ ಇವ್ರ ಒಂದು ವಿಚಾರಕ್ಕೂವೆ ರಾಜ್ಯ ಸರ್ಕಾರಕ್ಕೂ ಮೆಟ್ರೋ ಬೆಲೆ ರೈಸ್ ಮಾಡೋದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಸಂಬಂಧ ಇದೆ. ಜನರನ್ನ ಮೂರ್ಖರು ಮಾಡ್ತಾರೆ, ರಾಜಕೀಯ ವ್ಯಕ್ತಿಗಳು ಜನರನ್ನ ಮೂರ್ಖರು ಮಾಡ್ತಾರೆ.
ಸುಮ್ಮನೆ.
ವಿಚಾರ ತಿಳಿದ ಹೋದ್ರೆ ಜನರು ನಾವು ಎಷ್ಟು ಹೆಡ್ರಾಗ್ತೀವಿ ಅಂದ್ರೆ ಇದೇ ಒಂದು ಉದಾಹರಣೆ
ಹ್ಮ್ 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 ಅಲ್ಲ, ಅವರು ಅಷ್ಟು ಘಂಟಾಘೋಷವಾಗಿ ಹೇಳಿದ್ರಲ್ಲ ಅವರು.
ನೋಡಿ. ನೋಡಿ, ಈಗ ಏನ್ ಗೊತ್ತಾ, ಒಂದು ಮೆಟ್ರೋ ಬೆಲೆ ರೈಸ್ ಆಗ್ಬೇಕು ಅಂದ್ರೆ, K S R T C ಬೆಲೆ ರೈಸ್ ಆಗ್ಬೇಕು ಅಂದ್ರೆ ರಾಜ್ಯ ಸರ್ಕಾರ ಹೊಣೆ.
ಹ್ಮ್ ಓಕೆ,
ರೈಲ್ವೆ ಬೆಲೆ ರೈಸ್ ಆಗ್ಬೇಕು ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಹೊಣೆ.
ಹೌದು, ರೈಲ್ವೆದು.
ಯಾವುದು ರೈಲ್ವೆದು Central government railway minister ಏನು ಡಿಸ್ಕಸ್ ಮಾಡಿ ಒಂದು ಬಿಲ್ ಪಾಸ್ ಆಗುತ್ತೆ ಅದು.
ಹ್ಮ್ okay. ಹ್ಮ್ ಹ್ಮ್ ಹೌದು.
ಅದೇ ನಮ್ಮ ಮೆಟ್ರೋದ್ ರೈಸ್ ಆಗ್ಬೇಕು ಅಂದ್ರೆ ಸೆಂಟ್ರಲ್ಲು ಸ್ಟೇಟ್ ಎರಡರಲ್ಲೂ ಕನೆಕ್ಷನ್ ಇರುತ್ತೆ ಇದು.
ಹ್ಮ್ ಹ್ಮ್
ಫಸ್ಟ್ ಸ್ಟೇಟ್ ಒಂದು ಲೆಟರ್ನ ಹಾಕ್ಬೇಕು ಸೆಂಟ್ರಲ್ಗೆ.
ಹ್ಮ್ ಹ್ಮ್
ಸೆಂಟ್ರಲ್ಗೆ ಲೆಟರ್ ಹಾಕಿ ಸ್ಟೇಟ್ ಅವರು ಪ್ರೆಷರ್ ಹಾಕ್ತಾರೆ, ರಿಟರ್ನ್ ಕೊಡಿ, ನಾವು ಬೆಲೆ ರೈಸ್ ಮಾಡೇ ಮಾಡ್ಬೇಕು, ಎಲ್ಲ ನಮಗ್ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗುತ್ತೆ, ನಮಗ್ ರಿಟರ್ನ್ ಲೆಟರ್ ಬರುತ್ತೆ.
ಹಾ.
ನಮ್ಮ ರಿಟರ್ನ್ ಲೆಟರ್ ಬಂದಾಗ ನಮ್ಮ ಸ್ಟೇಟಿಗೆ ಇಲ್ಲಿ ಮೂರ್ ಒಂದು ಬೆಂಚ್ ಇರುತ್ತೆ.
ಹ್ಮ್ ಹ್ಮ್
ಒಂದು ಬೆಂಚ್ ಅಲ್ಲಿ ಮೂರ್ ಜನ, ಒಬ್ರು retired I A S officer, ಇನ್ನು ಅದು ಬಿಟ್ರೆ ಒಬ್ರು ಅಲ್ಲೇ ಒಬ್ರು ಸಚಿವರು ಇರ್ತಾರೆ, ಯಾವ ಮಿನಿಸ್ಟ್ರಿ ಸಾರಿಗೆ ಸಚಿವರು ಸಂಬಂಧಪಟ್ಟ ಒಬ್ರು ಸಚಿವರು ಇರ್ತಾರೆ.
ಹ್ಮ್ ಸಚಿವರು, ಆ, ಸಾರಿಗೆ ಸಾರಿಗೆ ಸಂಬಂಧಪಟ್ಟಿರೋರು. ಹಾ ಹಾ ಹಾ
ಅದ್ರ ಜೊತೆಗೆ ಇನ್ನೊಬ್ರು ಇರ್ತಾರೆ, ನಮ್ಮ ರಿಟೈರ್ಡ್ ಜಡ್ಜ್.
ಹ್ಮ್ ಜಡ್ಜ್. ಹ್ಮ್
ಅವ್ರ ಮೂರ್ ಜನದ್ದು ಸೇರಿ ಒಂದು ಡಿಸಿಷನ್ ಆಗುತ್ತೆ.
ಹ್ಮ್ ಹ್ಮ್
ಆ ಡಿಸಿಷನ್ ಯಾರ ಹತ್ರ ಇರುತ್ತೆ ಕಂಟ್ರೋಲು?
ಹ್ಮ್
ಒಂದು ಏನೋ ಅವ್ರ ಮೂರ್ ಜನ ಡಿಸೈಡ್ ಮಾಡಿದಾಗೆ ಗಂಟೆ ಮೇನ್ ಗಂಟೆ C M D C M ಹತ್ರ ಇರುತ್ತೆ.
ಹಾ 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 ಓಕೆ.
ವಿಚಾರ ಬಂತು ನೋಡಿ, ಅವಾಗ ರೈಸ್ ಮಾಡ್ತಾರೆ, ನಲವತ್ತೇಳು ಮಾಡ್ತಾರೆ, ನೂರಕ್ ನೂರು ರೈಸ್ ಮಾಡ್ತಾರ್ರಿ.
ಹ್ಮ್ ಹ್ಮ್ ನೋಡು, ಮತ್ತವರು ಅಷ್ಟು ಘಂಟಾಘೋಷವಾಗಿ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಡಿ ಸಿ ಎಂ ಹೇಳಿದ್ರಲ್ಲ.
ಈಗ ಜನಕ್ಕೆ ಎಷ್ಟು ಡೀಪ್ ಆಗಿ ತಿಳ್ಕೊಳಕಾಗತ್ತೆ?
ಹ್ಮ್ ಖಂಡಿತ.
ಏನಾದ್ರೂ ಒಂದು ವಿಚಾರ ಆಯ್ತು, ಡೀಪ್ ಆಗಿ ಎಷ್ಟು ತಿಳ್ಕೊಳಕಾಗತ್ತೆ? ಆಗಲ್ಲ ಡೀಪ್ ಆಗಿ ತಿಳ್ಕೊಳಕ್ಕೆ. ಏನೋ ಸ್ವಲ್ಪ ಪೇಪರ್ ಗೀಪರ್ ನೋಡಿ ಇದ್ ಮಾಡಿ ಓದಿರೋರು ಗೊತ್ತಾಗಿರುತ್ತೆ.
ಏನ ನೋಡಿ.
ಅದ್ ಬಿಟ್ರೆ ಇನ್ನೆಲ್ಲಿ ತಿಳ್ಕೊಳಕಾಗತ್ತೆ?
ಹ್ಮ್ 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 ಅದೇ, ಹೌದು ಹೌದು ಹೌದು, ಖಂಡಿತ.
ಕರೆಕ್ಟ್ ತಪ್ಪ ನಾನು ಹೇಳ್ತಿರೋದು
ಈಗ ನೀ- ನೀವು ಈ ವಿಚಾರ ಹೇಳೋರ್ಗು ನನಗೆ ಗೊತ್ತಿರಲಿಲ್ಲ, ನೀವು ಹೇಳೋರ್ಗು ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ. ಮತ್ತೆ ಈಗ ವಿಚಾರಗಳು ವಿನಿಮಯ ಆಗಬೇಕು.
ಹ್ಮ್
ಈ ವಿಚಾರಗಳು ಗೊತ್ತಾಗ್ಲಿಲ್ಲ ಅಂದ್ರೆ ಜನರು ಮೂರ್ಖರಾಗ್ತಾರೆ. ಓ, ಅಕ್ಕಿ ಕೊಡ್ತಾವ್ರೆ ಫ್ರೀ, ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡ್ತಾವ್ರೆ ಫ್ರೀ, ಕರೆಂಟ್ ಫ್ರೀ ಕೊಡ್ತಾವ್ರೆ, ಇವೆಲ್ಲಾನು ಫ್ರೀ ಕೊಡ್ತಾವ್ರೆ ಕೊಡ್ತಾವ್ರೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಸಬ್ ರಿಜಿಸ್ಟರ್ ಆಫೀಸು ರೇಟ್ ಜಾಸ್ತಿ.
ಹ್ಮ್ ರೇಟ್ ಜಾಸ್ತಿ ಮಾಡು.
ಬೇ ಇದು ಇನ್ನೇನ್ ಮೆಟ್ರೋ ಇನ್ ಮೂರು ವರ್ಷ ಇದೇ ರೇಟ್ ಇರುತ್ತೆ, ನೀವು ಜಪ್ಪಯ್ಯ ಅಂದ್ರೂ ಇಳ್ಸಕ್ಕಾಗಲ್ಲ. ಇದಕ್ಕೆ ಏನ್ ಮಾಡ್ಬೋದು ಅನ್ಕೋತೀರಿ ನಿಮ್ ಪ್ರಕಾರ ಈಗ?
ಇದೊಂದ್ ಇದೊಂಥರ ಹೆಂಗಾಯ್ತು ಅಂತ ಸುಪ್ರೀತ್ ಅವರೇ, ಗಂಡನ ಜೋಬಿಂದ ತಗೊಂಡು ಈ ಹೆಂಡತಿಗೆ ಫ್ರೀ ಕೊಟ್ಟಂಗಾಯ್ತು ಈಗ ಮಾಡ್ತಿರೋದು.
ಹೌದು ಹೌದು, ಇದು ಒಂಥರ ಸರಿನೇ ಇದು. ಹಾ, ಗಂಡನ್ ಜಾಬ್ ಇಂದ ತಗೊಂಡ್ಬಿಟ್ಟು ಹೆಂಡತಿಗೆ ಫುಲ್ ಫ್ರೀ ಆಗಿ ಹೊಡೆದ್ ಬಿಟ್ಟಂಗ ಆಯ್ತು ಅಷ್ಟೇ.
ಇಲ್ಲಿ ಫ್ರೀ ಅಂತ, ಆದ್ರೆ ಗಂಡನ ಜೋಬಿಂದ ಅದ ಮೂರು ಪಟ್ಟು ತೆಗಿತಾ ಇದಾರೆ.
ಮೂರ್ ಪಟ್ಟು ನಾಲ್ಕು ಪಟ್ಟ ತೆಗಿತಾವ್ರ ನಿಜ ಅದು. ಇನ್ನೇನ್ ಡ್ರಿಂಕ್ಸ್ ಅವೆಲ್ಲ ರೈಸ್ ಆಗಿದೆ, ಕಂಪ್ಲೇಂಟ್ ರೈಸ್ ಆಗಿದೆ, ಅವೆಲ್ಲ ಈ ತರ ಆಗುತ್ತೆ ರಕ್ಷಿತ್.
ಹಾ, ರೈಟ್.
ಇದನ್ನ ತಡಿಬೇಕು ಅಂದ್ರೆ ಇದನ್ನ ತಡಿಬೇಕು ಅಂದ್ರೆ ಒಂದೇ ದಾರಿ ಇರೋದು ವೀಕ್ಷಕರೇ, ಧರಣಿ.
ಹ್ಮ್ ಹ್ಮ್ ಹಾ
ಯಾರು ಓಡಾಡಬಾರ್ದು, ಯಾರು ಓಡಾಡಬಾರ್ದು ಅನ್ನೋದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಾಮಾನ್ಯ ಜನ ಯಾರು middle class, lower middle class ಇನ್ನೂ ಮೀರು ಓಡಾಡ್ಲಿಲ್ಲ ಅಂತ ಹೇಳಿದ್ರೆ ಕೆಲಸ ಕಾರ್ಯಗಳು ನಡೆಯಲ್ಲ ಎಲ್ಲೂ.
ಹ್ಮ್ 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 ಹೌದು. ಹ್ಮ್
ಈಗ ನಾವೆಲ್ಲ ಒಂದು ಮಿಡ್ಲ್ ಕ್ಲಾಸ್ ಸೇರ್ತೀವಿ, ನಾವೆಲ್ಲೂ ಓಡಾಡ್ಲಿಲ್ಲ ಅಂತ ಹೇಳಿದ್ರೆ ಟ್ರಾನ್ಸಾಕ್ಷನ್ ಅಮೌಂಟ್ ಎಲ್ಲಾಗುತ್ತೆ?
ಹ್ಮ್ ಹ್ಮ್
ಬಂದ್ ಮಾಡ್ಬಿಡ್ಬೇಕು.
ಹ್ಮ್
ಮೇಯ್ನ್ ಆಗಿ ಲೋಯರ್ ಮಿಡ್ಲ್ ಕ್ಲಾಸ್ ಓಡಾಡಬಾರ್ದು, ಮಿಡ್ಲ್ ಕ್ಲಾಸ್ ಓಡಾಡಬಾರ್ದು.
ಹೌದು. ಹ್ಮ್
ಬಂದ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ಇವ್ರಿಗೆ ಅರ್ಥ ಆಗುತ್ತೆ. ಈಗ ಬೆಂಗಳೂರು ಸಿಟಿ ಒಂದ್ ದಿನ middle class, lower middle class ಓಡಾಡ್ಲಿಲ್ಲ, ಟ್ರಾನ್ಸಾಕ್ಷನ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಎಷ್ಟು ಲಾಸ್ ಆಗುತ್ತೆ?
ಹ್ಮ್ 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 ಹೌದು, ಶೇಕಡ ಸುಮಾರು ಸುಮಾರು.
ಸಾವಿರ ಕೋಟಿಗಷ್ಟು ಲಾಸ್ ಆಗುತ್ತೆ.
ಹೌದು. ಹ್ಮ್ ಹೌದು, ಎಕಾನಮಿಲಿ ಯಥೇಚ್ಛವಾಗಿ ಬೆಂಗಳೂರೇ ತಾನೆ ಕೊಡುಗೆ ಕೊಡ್ತಾ ಇರೋದು.
ಬೆಂಗಳೂರೇ ಬರ್ತಿರೋದು, ಬೆಂಗಳೂರೇ ನಮ್ಗೆ ಜಿ ಡಿ ಪಿ ಡೆವಲಪ್ ಮಾಡಕ್ಕೆ, ಟ್ಯಾಕ್ಸ್ ಅನ್ನ ತಗೊಳಕ್ಕೆ ಕೊಡಕ್ಕೆ ಆಗ್ತಿರೋದು, ಇನ್ಯಾವುದೂ ಆಗ್ತಿರಲ್ಲ.
ಹ್ಮ್ ಹೌದು, ಕೊಡ್ತಾರೆ. ಹೌದು. ಹ್ಮ್ ಅಲ್ಲ, ಪ್ರತಿಯೊಂದು ರೇಟ್ ಜಾಸ್ತಿ ಆಯ್ತು
ಹಾಗಾದ್ರೆ ನೀವೀಗ ಕಡಿಮೆ ರೇಟ್ ಹೇಳಿದ್ರಲ್ಲ, ಯಾವ್ದಾದ್ರು ಬೇರೆ ಬೇರೆ ರಾಜ್ಯಗಳಲ್ಲಿ ಕಡಿಮೆ ರೇಟ್ ಹೇಳಿದ್ರಲ್ಲ, ನಮ್ಮ ಉದ್ಯೋಗ ಹುಡುಕೊಂಡು ಹುಡುಗರು ಮತ್ತೆ ಎಲ್ಲ ಫ್ಯಾಮಿಲಿಯವರೆಲ್ಲ ಅಲ್ಲಿಗೆ ಹೋಗ್ಬಿಡ್ಲಿ ಬಿಡಿ, ಏನಂತೀರಿ?
ಅತ್ಯಂತ. ಹಾ ಹೌದು ಹೌದು ಹೌದು, ಹೋಗ್ಲಿ ಬಿಡಿ, ಎಲ್ಲ ಕಡಿಮೆ ಇದೆ, ಎಲ್ಲಾರ ಇದಾಗಲ್ಲ, ಆ ಜಿ ಡಿ ಪಿ ಅಂದ್ರೆ ಡೆವಲಪ್ ಆಗ್ಲಿ ಬಿಡಿ.
ಹಾ, ಅಲ್ಲಿಗೆ ಹೋಗ್ಲಿ ಬಿಡಿ.
ಹೌದು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ ರಕ್ಷಿತ್.
ಹ್ಮ್
ಇನ್ನೇನಾದ್ರು ವಿಚಾರ ಇದ್ರೆ ವಿನಿಮಯ ಮಾಡಿ ವೀಕ್ಷಕರಿಗೆ. ಇದ್ರ ಮೇಲೆ ನನ್ಗೆ ಯಾವ್ದು ನನ್ಗೆ ತುಂಬಾ ಬೇಜಾರನ್ನೋ ಸಂಗತಿ ಇದೆ, ಮಾತಾಡ್ಲೇಬಾರ್ದು ಅನ್ನಿಸ್ಬಿಟ್ಟಿತ್ತು, ಆದ್ರೂ ಜನಕ್ಕೆ ತಲುಪಿಸ್ಬೇಕಲ್ಲ, ಆ ವಿಷಯಕ್ಕೋಸ್ಕರ ಮಾತಾಡ್ದೆ ಅಷ್ಟೇ.
ಮಧ್ಯಮ ವರ್ಗದವರಿಗೆ ಮತ್ತು ಮಧ್ಯಮವರಿಂದ ಕೆಳಗಡೆ ಇರೋರಿಗೆ ತುಂಬಾ ತೊಂದರೆ ಆಗ್ತಿದೆ.
ಹ್ಮ್ ಹ್ಮ್
ಸರ್ಕಾರ ಇದ್ರ ಬಗ್ಗೆ ಅವ್ರ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಹ್ಮ್ ಹ್ಮ್
ಇದೊಂದು ಸಣ್ಣದಾಗಿ ಇದೊಂದು ಮಾತು ಹೇಳ್ತೀನಿ ಅಷ್ಟೇ, ಸರ್ಕಾರ ಮಧ್ಯಮ ವರ್ಗದ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ.
ಹ್ಮ್ ಯೋಚನೆ ಮಾಡ್ಬೇಕು.
ವೀಕ್ಷಕರೇ, ಇಷ್ಟು ವಿಚಾರಗಳನ್ನ ನಾವು ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ದೃಷ್ಟಿಕೋನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ.
ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಧನ್ಯವಾದಗಳು. Thank you.